ಶಿವ ಇರಿಗೇಷನ್ ಕಂಪನಿ ಮೇಲೆ ಸುಳ್ಳು ಆರೋಪ ಮಾಡಿದ ಕರ್ನಾಟಕ ರಾಜ್ಯ ಹನಿ ನೀರಾವರಿ ಮತ್ತು ತುಂತುರು ನೀರಾವರಿ ವಿತರಕರ ಸಂಘದ ರಾಜ್ಯಾಧ್ಯಕ್ಷ ಮಂಜುನಾಥ್ಗೆ ತಿರುಗೇಟು ನೀಡಿದ ಶಿವ ಇರಿಗೇಷನ್ ಕಂಪನಿಯ ಪ್ರತಿನಿಧಿ ಮಲ್ಲಿಕಾರ್ಜುನ ಸ್ವಾಮಿ. ಶಿವ ಇರಿಗೇಷನ್ ಕಂಪನಿಯು ರೈತರಿಗೆ ಅತ್ಯಂತ ಕಡಿಮೆ ದರದಲ್ಲಿ ಗುಣಮಟ್ಟ ಕೃಷಿ ಪರಿಕರಗಳನ್ನು ಒದಗಿಸುವ ಮೂಲಕ ರೈತ ಸ್ನೇಹಿಯಾಗಿ ಕೆಲಸ ಮಾಡ್ತಾ ಇದೆ ಎಂದು ಹನೂರು ಭಾಗದ ರೈತ ಮುಖಂಡ ಬಂಡಳ್ಳಿ ಶಂಕರಪ್ಪ ತಿಳಿಸಿದರು. ಹನೂರು ಪಟ್ಟಣದ ಲೋಕೋಪಯೋಗಿ ವಸತಿ ಗೃಹ ಸಭಾಂಗಣದಲ್ಲಿ ಕರೆಯಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಶಿವ ಇರಿಗೇಷನ್ ಕಂಪನಿಯಿಂದ ರೈತರಿಗೆ ಯಾವುದೇ ಅನ್ಯಾಯವಾಗಿಲ್ಲ. ನಾನು ಕೂಡ ಹಲವು ರೈತರಿಗೆ ಕಂಪನಿಯಿಂದ ಅನುಕೂಲ ದೊರೆಯುವಂತೆ ಮಾಡಿದ್ದೇನೆ. ಇದರಿಂದ ರೈತರು ಅನುಕೂಲ ಪಡೆದಿದ್ದಾರೆ. ಆದರೆ ಕೆಲವು ಕಿಡಿಗೇಡಿಗಳು ಕಂಪನಿಯ ವಿರುದ್ಧ ಇಲ್ಲ ಸಲ್ಲದ ಸುಳ್ಳು ಆರೋಪ ಮಾಡಿರೋದು ಸತ್ಯಕ್ಕೆ ದೂರವಾದುದು. ಕಳೆದ ಇಪ್ಪತ್ತು ಮೂವತ್ತು ವರ್ಷಗಳಿಂದ ಈ ತರ ಕಂಪನಿಗಳು ರೈತರಿಗೆ ದುಬಾರಿ ಬೆಲೆಯಲ್ಲಿ ಕೃಷಿ ಪರಿಕರಗಳನ್ನ ನೀಡಲಾಗ್ತಾ ಇತ್ತು. ಆದ್ರೆ ಕಳೆದ ಮೂರು ವರ್ಷಗಳಿಂದ ರೈತರಿಗೆ ಕಡಿಮೆ ದರದಲ್ಲಿ ಹರಿಕಾರಗಳನ್ನ ನೀಡಲಾಗ್ತಾ ಇರುವ ಶಿವ ಇರಿಗೇಷನ್ ಕಂಪನಿಯ ಬೆಳವಣಿಗೆಯನ್ನ ಸಹಿಸದ ಕೆಲವರು ರೈತರಿಗೆ ತಪ್ಪು ಸಂದೇಶವನ್ನ ನೀಡುವ ಕೆಲಸ ಮಾಡ್ತಾ ಇದ್ದಾರೆ. ರೈತರ ಸುಳ್ಳು ಆರೋಪಗಳಿಗೆ ಕಿವಿ ಕೊಡಬೇಡಿ ಎಂದಿನಂತೆ ಶಿವ ಇರಿಗೇಷನ್ ಕಂಪನಿಯೊಂದಿಗೆ ಸಹಕರಿಸಿ ಎಂದು ಮನವಿ ಮಾಡಿದ್ರು. Shiva irrigation company dealer Mallikarjuna Swamy ಮಾತನಾಡಿ, ಜಿಲ್ಲೆಯ ತೋಟಗಾರಿಕೆ ಇಲಾಖೆಯವರು ಖಾಸಗಿ ಹನಿ ನೀರಾವರಿ ಕಂಪನಿಯೊಂದಿಗೆ ಸೇರಿ ರೈತರ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಸರ್ಕಾರಕ್ಕೆ ವಂಚನೆ ಮಾಡಲಾಗಿದೆ ಎಂಬುದರಲ್ಲಿ ಯಾವುದೇ ಉರುಳಿಲ್ಲ. ಚಾಪ ಕಾಗದ, ಚೆಕ್ಕು ಬಂದಿ, ಅಗ್ರಿಮೆಂಟ್ ಪೇಪರ್ ಎಲ್ಲವನ್ನು ರೈತರು ಕೊಡುವುದು ಇವುಗಳು ಕೂಡ ಊರ್ಜಿತವಾಗಿದೆ. ಕರ್ನಾಟಕ ರಾಜ್ಯ ಹನಿ ನೀರಾವರಿ ಮತ್ತು ತುಂತುರು ನೀರಾವರಿ ವಿತರಕರ ಸಂಘದ ಜಿಲ್ಲಾಧ್ಯಕ್ಷರು ಎಂದು ಹೇಳಿಕೊಳ್ಳುವ ಡಿಎಂ ಪರಶಿವಮೂರ್ತಿ, ಸಂಘದ ರಾಜ್ಯಾಧ್ಯಕ್ಷರು ಎನ್ನುವ ಮಂಜುನಾಥ್, ಶಿವರುಭದ್ರಪ್ಪ ಎಂಬ ವ್ಯಕ್ತಿಗಳು ಕಂಪನಿಯ ವಿರುದ್ಧ ಸುಳ್ಳು ಆರೋಪ ಮಾಡಿ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ. ಇವರು ಕಂಪನಿಯ ಎಂಡಿ ಅವರನ್ನ ಚಾಮರಾಜನಗರದ ನಿಜಗುಣ ರೆಸಾರ್ಟ್ಗೆ ಕರೆಸಿಕೊಂಡು ಐವತ್ತು ಲಕ್ಷ ರೂಪಾಯಿಗಳ ಬೇಡಿಕೆ ಇಟ್ಟಿದ್ರು. ನಂತರ ಇಪ್ಪತ್ತೈದು ಲಕ್ಷಕ್ಕೆ ಬೇಡಿಕೆ ಇಟ್ಟಿದ್ರು. ಇದು ಯಾವುದಕ್ಕೂ ನಾವು ಒಪ್ಪದಿದ್ದಾಗ ರಾಜ್ಯಪಾಲರಿಗೆ, ಸರ್ಕಾರದ ಹಿರಿಯ ಅಧಿಕಾರಿಗಳಿಗೆ ದೂರು ಕೊಟ್ಟಿರುವುದು. ಸುದ್ದಿ ವಾಹಿನಿಗಳು ಮತ್ತು ಪತ್ರಿಕೆಗಳ ಮೂಲಕ ನೂರಾರು ಕೋಟಿ ಗೊಳು ಮಾಡಿದ್ದಾರೆ ಎಂದು ಸುಳ್ಳು ಆರೋಪ ಮಾಡಲು ಮುಂದಾಗಿದ್ದಾರೆ. ಆದರೆ ನಾವು ನಿಯಮದಂತೆ ಮೂರು ವರ್ಷಗಳ ಅವಧಿಯಲ್ಲಿ ನಾಲ್ಕು ಕೋಟಿ ರೂಪಾಯಿಗಳ ಬಿಲ್ಲನ್ನು ಮಾಡಿದ್ದೇವೆ ಅಷ್ಟೇ. ದೂರವಾಣಿ ಮುಖಾಂತರ ಇವರುಗಳು ಹಣ ಕೇಳುವ ಬೇಡಿಕೆ ಇಟ್ಟಿರುವ ರೆಕಾರ್ಡ್ ನಮ್ಮ ಬಳಿ ಇದ್ದು ಇದನ್ನ ಇಷ್ಟರಲ್ಲೇ ಬಹಿರಂಗಪಡಿಸ್ತೀವಿ ಎಂದಿದ್ದಾರೆ. ಇದೇ ಸಂದರ್ಭದಲ್ಲಿ ಬಂಡಳ್ಳಿ ಶಂಕರಪ್ಪ, ಚಿಂಚಳಿ ಬಸವಣ್ಣ ಗೌಡ್ರು, ಶಿವರುದ್ರ ಸ್ವಾಮಿ, ನಾಗನಾಥ್, ನಾಗೇಶ್ ನಂಚಿ, ಒಡೆಯರ್, ದೊಡ್ಡಿ ಶಿವಲಿಂಗಪ್ಪ, ವಿವಿಧ ಗ್ರಾಮದ ಮಹಿಳಾ ಮತ್ತು ಪುರುಷ ರೈತಾಪಿ ವರ್ಗದವರು ಹಾಜರಿದ್ದರು. ವರದಿಗಾರರು ಮಹದೇಶ್ ಎಂ, ಹನೂರು.
ಶಿವಪ್ಪ ಮತ್ತು ಜಿಲ್ಲಾಧ್ಯಕ್ಷ ಮಂಜುನಾಥ್ ಅಂತ ಸರ್. ಮಂಜುನಾಥ್ ಅವ್ರಿಗೆ ನಮ್ಮ ಚಾಮರಾಜನಗರದಲ್ಲಿ ಏನು ನಡೀತಿದೆ ಅಂತ ಏನೂ ಗೊತ್ತಿಲ್ಲ ಸರ್ ಅವ್ರಿಗೆ. ಅಲ್ಲಿ ಬಂದು ಅವರು ಪರಶಿವಪ್ಪನ ಮಾತು ಕೇಳ್ಕೊಂಡು ಇವ್ರೇನು ಮಾಡಿದ್ರು, ನೂರಾರು ಕೋಟಿ ಬಿಲ್ಲಾಗಿದೆ ಶಿವ ಇರಿಗೇಷನ್ಗೆ ಅಂತೇಳಿ ಅವರು ಆರೋಪ ಮಾಡಿದ್ರು ಸರ್. ಅಂದರೆ ಪರಶಿವಪ್ಪ ಅನ್ನೋನು ಜಿಲ್ಲಾಧ್ಯ ರಾಜ್ಯಾಧ್ಯಕ್ಷ ಸರ್, ನಮ್ಮ ವಿತರಕರ ಸಂಘದ ರಾಜ್ಯಾಧ್ಯಕ್ಷ.
ಪರಶಿವಪ್ಪ ಮಂಜುನಾಥ್ ಅಂದ್ರೆ ಯಾರು ಸರ್?
ಪರಶಿವಪ್ಪ ಅನ್ನೋನು ಜಿಲ್ಲಾಧ್ಯಕ್ಷ ಸರ್. ಇವರು ಶಿವ ಇರಿಗೇಷನ್ಗೆ ನೂರಾರು ಕೋಟಿ ಬಿಲ್ಲಾಗಿದೆ ಅಂತೇಳಿ ಸುಳ್ಳಾರೋಪ ಮಾಡಿದ್ರು. ಅದಕ್ಕೆ ನಾವು ಬಿಲ್ ಆಗಿರೋದು ನಮ್ಮ ಹತ್ರ ರೆಕಾರ್ಡ್ ಇದೆ ಸರ್. ಇಲ್ಲಿ ಬಿಲ್ ಆಗಿರೋದು ನಮಗೆ ಮೂರು ವರ್ಷದಿಂದ ಬರೀ ನಾಲ್ಕು ಕೋಟಿ ಹತ್ತು ಲಕ್ಷ ಅಷ್ಟೇ.
ಸುಳ್ಳು ಆರೋಪ ಅಂದ್ರೆ ಯಾವ ಥರ ಮಾಡೋರೆ ಸರ್?
ಸುಳ್ಳಾರೋಪ ಅಂದರೆ ಅಧಿಕಾರಿಗಳ ಜೊತೆ ಸೇರ್ಕೊಂಡು ಶಿವ ಇರಿಗೇಷನ್ ಕಂಪ್ನಿಯವ್ರಿಗೆ ನೂರಾರು ಕೋಟಿ ಬಿಲ್ ಆಗಿದೆ ಅಂತೇಳಿ ಸುಳ್ಳಾರೋಪ ಮಾಡಿದ್ದಾರೆ. ನಾವು ಮೂರೇ ವರ್ಷ ಆಯಿತು ಸರ್ ನಾನು ಬಂದು ಇಲ್ಲಿ ಚಾಮರಾಜನಗರಕ್ಕೆ ನಮ್ಮ ಕಂಪ್ನಿ ಬಂದಿರೋದೇ ಮೂರು ವರ್ಷ ಸರ್ ಅಷ್ಟೇ. ಆನ್ಲೈನ್ ಬಿಸ್ನೆಸ್ ಬಂದಮೇಲೆ ನಾವು ಬಂದಿರೋದು ಸರ್. ಈಗ ನಾವು ಮಾಡ್ಕೊಂಡಿರೋದು ಬರೀ ನಾಲ್ಕು ಕೋಟಿ ಹತ್ತು ಲಕ್ಷ ಬಿಲ್ ಮಾಡಿದ್ದೀವಿ ಮೂರು ವರ್ಷದಿಂದ. ಇವ್ರು ಹೇಳ್ತಾ ಇರೋದೇನು, ಇವರು ನೂರಾರು ಕೋಟಿ ಬಿಲ್ ಮಾಡಿದ್ದಾರೆ, ಅಧಿಕಾರಿಗಳ ಜೊತೆ ಶಾಮೀಲಾಗಿದ್ದಾರೆ ಅಂತೇಳಿ ಎಲ್ಲ ಸುಳ್ಳಾರೋಪ ಸರ್ ಅದು.
ನಿಮಗೇನು ಡಿಮ್ಯಾಂಡ್ ಮಾಡಿದ್ರು, ಏನೋ ಕೇಳಿದ್ರು ಅಂತ ಹೇಳಿದ್ರಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್, ನಾವು ನಿಜಗುಣ ರೆಸಾರ್ಟಲ್ಲಿ ಶಿವ ಇರಿಗೇಷನ್ ಎಮ್ ಡಿ ಅವ್ರನ್ನ ಕರೆಸಿ ಇವರು ಮಾತಾಡಬೇಕು ಬನ್ನಿ ಅಂತೇಳಿ ಕರೆಸಿ ನಿಜಗುಣ ರೆಸಾರ್ಟಲ್ಲಿ ಜನವರಿ ತಿಂಗಳಲ್ಲಿ ನಿಜಗುಣ ರೆಸಾರ್ಟ್ಗೆ ಶಿವರುದ್ರಪ್ಪ ಮತ್ತು ಪರಶಿವಪ್ಪ ಅನ್ನೋ ವ್ಯಕ್ತಿಗಳಿಬ್ಬರು ಕರೆಸ್ಬಿಟ್ಟು ಶಿವ ಇರಿಗೇಷನ್ ಎಮ್ ಡಿ ಅವ್ರ ಜೊತೆ ಮಾತಾಡೋರೆ. ಹಣಕ್ಕೆ ಬೇಡಿಕೆ ಇಟ್ಟರು, ಐವತ್ತು ಲಕ್ಷ ಕೇಳಿದ್ರು. ಅಷ್ಟು ಆಮೇಲೆ ಪುನಃ ಆಮೇಲೆ ಇಪ್ಪತ್ತೈದು ಲಕ್ಷ ಕೇಳಿದ್ರು. ಕೇಳಿಬಿಟ್ಟು ನಾವು ಯಾಕೆ ಕೊಡಬೇಕು, ಚಾಪ ಕಾಗದದಲ್ಲಿ ನೀವು ಮಾಹಿತಿ ಹಕ್ಕು ತಗೊಂಡಿರೋದು ರೈತರು ಕೊಡೋ ಅಂಥದ್ದು, ಚಾಪ ಕಾಗದ ರೈತರು ಕೊಡೋದ್ರಿಂದ ನಮಗೂ ಅದಕ್ಕೂ ಸಂಬಂಧ ಇಲ್ಲ, ನಾವು ಕೊಡೋದಿಲ್ಲ ಅಂತ ಹೇಳೋದಕ್ಕೆ ನಮ್ಮ ಮೇಲೆ ಈ ಥರ ಸುಳ್ಳಾರೋಪಗಳನ್ನೆಲ್ಲ ಮಾಡ್ತಾಯಿದ್ದಾರೆ. ಎಲ್ಲ ಇಲಾಖೆಗೆಲ್ಲ ಅರ್ಜಿ ಕೊಟ್ಕೊಂಡು ಶಿವ ಇರಿಗೇಷನ್ದು ಮೆಟೀರಿಯಲ್ ಚೆನ್ನಾಗಿಲ್ಲ, ಇವತ್ತು ಬಂದಿದೆ ಪೇಪರಲ್ಲಿ, ವಿಜಯವಾಣಿಯಲ್ಲಿ ಪೇಪರಲ್ಲಿ ಬಂದಿದೆ ಇವತ್ತು. ಬರೀ ಎಲ್ಲ ದಿನ ಪೇಪರ್ಗೆ ಹಾಕ್ಸೋದು, ಬರೀ ಸುಳ್ಳಾರೋಪ ಮಾಡ್ತಾಯಿದ್ದಾರೆ.
ಸಂಪೂರ್ಣವಾಗಿ ಅವ್ರು ಹೇಳ್ತಿರೋದೆಲ್ಲ ಸುಳ್ಳು ಆರೋಪನ ಅಂತ ಹೇಳಿಕೆ ಕೊಡ್ತಾ ಇದ್ದಾರೆ ನೀವು.
ಎಲ್ಲ ಸುಳ್ಳಾರೋಪ ಸರ್. ಅದನ್ನು ನಾವು ಪ್ರತಿಯಾಗಿ ನಾವು ಪ್ರೆಸ್ ಮೀಟ್ ಕರೆದಿರೋದೇ ಅದೇ ಉದ್ದೇಶಕ್ಕೆ ಸರ್. ನಾವು ಏಳನೇ ತಾರೀಕು ಟಿ ವಿ ಮಾಧ್ಯಮಗಳಲ್ಲಿ ನಮ್ಮ ಶಿವ ಇರಿಗೇಷನ್ ಕಂಪ್ನಿಯವರ ವಿರುದ್ಧ ಒಂದು ಸುಳ್ಳಾರೋಪ ಬಂದಿದೆ ಸರ್. ಅದರಲ್ಲಿ ನೂರಾರು ಕೋಟಿ ಬಿಲ್ಲಾಗಿದೆ ಶಿವ ಇರಿಗೇಷನ್ಗೆ, ಮತ್ತು ಶಿವ ಇರಿಗೇಷನ್ ಕಂಪ್ನಿಯವರು ಮತ್ತು ಇಲಾಖಾ ಅಧಿಕಾರಿಗಳು ಎಲ್ಲ ಸೇರಿ ಶಾಮೀಲಾಗಿ ನೂರಾರು ಕೋಟಿ ಗುಳುಂ ಮಾಡಿದ್ದಾರೆ ಅಂತೇಳಿ ಸುಳ್ಳಾರೋಪ ಮಾಡಿದ್ದಾರೆ ಸರ್. ಪರಶಿವಪ್ಪ ಅಂತ ಜಿಲ್ಲಾಧ್ಯಕ್ಷ, ಮಂಜುನಾಥ್ ಅಂತ ರಾಜ್ಯಾಧ್ಯಕ್ಷ. ಮಂಜುನಾಥ್ ಅನ್ನೋರು ಚಾಮರಾಜನಗರಕ್ಕೆ ಬಂದು ಚಾಮರಾಜನಗರದಲ್ಲಿ ಪ್ರೆಸ್ ಮೀಟ್ ಮಾಡಿರ್ತಾರೆ. ಅದೆಲ್ಲ ಪ ಸತ್ಯಕ್ಕೆ ದೂರವಾದ್ದು ಸರ್ ಅದು. ನಾನು ಶಿವ ಇರಿಗೇಷನ್ ಕಂಪ್ನಿ ಪ್ರತಿನಿಧಿ, ಇಡೀ ಚಾಮರಾಜನಗರ ಜಿಲ್ಲೆ ಪೂರ್ತಿ ನಾನೇ ನಾನೇ ಸರ್ ವಿತರಕಾಗಿ ವಿತರಕರಿಗೆ ರೈತರಿಗೆಲ್ಲ ವಿತರಣೆ ಮಾಡ್ತಾ ಇರ್ತೀನಿ. ಈ ಮ ಚಾಪ ಕಾಗದದಲ್ಲಿ ಹಗರಣ ಆಗಿದೆ ಅಂತೇಳಿ ಮಾಡಿದ್ದಾರೆ ಸರ್. ಚಾಪ ಕಾಗದ, ಮಣ್ಣು ನೀರು ಪರೀಕ್ಷೆ ಮತ್ತು R T C, Aadhaar card ಇಷ್ಟು ಕೂಡ ರೈತರು ಕೊಡೋ ಅಂಥದ್ದು. ನಾವು ಕಂಪ್ನಿ ಕಡೆಯಿಂದ guarantee, warranty, tax invoice, E way bill ಎಲ್ಲ ನಾವು ಕೊಡ್ತೀವಿ. ತದನಂತರ ಏನಾಗಿದೆ, ಚಾಪ ಕಾಗದನ ಇವರು ಮಾಹಿತಿ ಹಕ್ಕು ಹಾಕ್ಬಿಟ್ಟು ದಾಖಲಾತಿ ತಗೋತಾರೆ. ಎರಡು ಸಾವಿರದ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ಸಾಲಿನ ಮಾಹಿತಿ ಹಕ್ಕಾಕಿ ಎಲ್ಲ ದಾಖಲಾತಿನೂ ಶಿವ ಇರಿಗೇಷನ್ ಕಂಪ್ನಿಯಿಂದ ಎಲ್ಲ ದಾಖಲಾತಿನೂ ಪಡ್ಕೊಂಡಿರ್ತಾರೆ. ಪಡ್ಕೊಂಡು ಇವ್ರು ಏನು ಮಾಡ್ತಾರೆ, ಜನವರಿ ತಿಂಗಳಲ್ಲಿ ಶಿವ ಇರಿಗೇಷನ್ ಕಂಪ್ನಿ ಎಮ್ ಡಿನ ಇವರು ಮಾತಾಡಬೇಕು ಅಂಥೇಳಿ ನಿಜಗುಣ ರೆಸಾರ್ಟಿಗೆ ಕರೆಸ್ತಾರೆ. ನಿಜಗುಣ ರೆಸಾರ್ಟಲ್ಲಿ ನಾವು ನಮ್ಮ ಎಮ್ ಡಿಗಳು ಎಲ್ಲ ಇರ್ತೀವಿ. ಎಮ್ ಡಿ ಅವರು ಅಂದರೆ ನಮ್ಮ Shiva irrigation company M D ಮತ್ತು ಗೋಲ್ಡನ್ ಆಗ್ರೋ ಎಮ್ ಡಿ ಇಬ್ಬರು ಬಂದಿರ್ತಾರೆ. ಇಬ್ಬರನ್ನೂ ಕರೆಸಿದಾಗ ನಮ್ಮ ಅವರು ಒಂದು ರೂಮಲ್ಲಿ ಅವರು ಅವರು ನಾವು ಮಾತಾಡಬೇಕು ಅಂತೇಳಿ ನಮ್ಮನ್ನು ಆಚೆ ಕಳಿಸಿ ಅವರು ಮಾತಾಡಿರ್ತಾರೆ. ಒಳಗಡೆ ಒಳಗಡೆ ಮಾತಾಡಿ ಹಣಕ್ಕೆ ಬೇಡಿಕೆ ಇಡ್ತಾರೆ.
ಇಪ್ಪತ್ತು ಲಕ್ಷ ಇಪ್ಪ ಐವತ್ತು ಲಕ್ಷ ಕೇಳ್ತಾರೆ ಫಸ್ಟು. ಅದಾಗಲ್ಲ ಅಂತ ಹೇಳಿದಾಗ ಇಪ್ಪತ್ತೈದು ಲಕ್ಷ ಕೇಳ್ತಾರೆ. ಆಗ ನಮ್ಮ ಕಂಪ್ನಿ ಎಮ್ ಡಿ ಏನು ಮಾಡ್ತಾರೆ, ನಾವು ಯಾವುದೇ ರೀತಿ ದಾಖಲಾತಿಗಳನ್ನ ನಾವು ಸಹ ತಪ್ಪು ಮಾಹಿತಿ ಕೊಟ್ಟಿಲ್ಲ, ಚಾಪಕಾಗದ ಮತ್ತು ಇದೆಲ್ಲ ರೈತರು ಕೊಡೋಂಥದ್ದು, ನಮ್ಮದೇನು ಗ್ಯಾರಂಟಿ ಗ್ಯಾರಂಟಿ ಟ್ಯಾಕ್ಸಿನ ವಯಸ್ಸು ನಾವು ಕರೆಕ್ಟಾಗಿದೆ, ನಾವು ಕರೆಕ್ಟಾಗಿ ಕೊಟ್ಟಿರ್ತೀವಿ, ನಾವು ಯಾಕೆ ಹಣ ಕೊಡ್ಬೇಕು ನಿಮಗೆ ಅಂತ ಹೇಳ್ತಾರೆ. ಆವಾಗ ಹೇಳಿದಾಗ ಮಾಹಿತಿ ಯಾಕೆ ಹಾಕಿರೋದನ್ನ ನಾವು ಬೇರೆ ಕಂಪ್ನಿಗೆ ಕೊಟ್ಟರೆ ನಮ್ಗೆ ಐವತ್ತು ಲಕ್ಷ ಕೊಡ್ತಾರೆ, ನಿಮ್ಮ ಕಮ್ ಇದನ್ನೆಲ್ಲ ನಾವು ಪಬ್ಲಿಕ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮಾತುಕತೆ ಅರ್ಧಕ್ಕೆ ನಿಂತೋಗಿ ಅವ್ರು ವಾಪಸ್ ಬರ್ತಾರೆ. ವಾಪಸ್ ಬಂದಾಗ ಮೊನ್ನೆ ಟಿ ವಿ ಮಾಧ್ಯಮದಲ್ಲಿ ಇವರು ಸುಳ್ಳಾರೋಪ ಮಾಡಿರ್ತಾರೆ. ಆ ವಿಚಾರದಲ್ಲಿ ನಾನು ರೈತರ ಒಡಗೂಡಿ ನಾವು ಒಂದು ಮಾಧ್ಯಮದವ್ರು ಕರೆಸಿ ಇದು ಸುಳ್ಳಾರೋಪ ಅಂತ ಹೇಳೋಕ್ಕೆ ನಾವು ಮಾಧ್ಯಮದವ್ರು ಕರೆಸಿ ಮಾಡಿರ್ತೀವಿ ಸರ್.